ನಮಸ್ಕಾರ ವೀಕ್ಷಕರೇ, Bailu speed online ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸ್ತಾ ಇದ್ದೀವಿ ಅಂದ್ರೆ, ಇಂಡಿಯನ್ ಪೋಸ್ಟ್ ಆಫೀಸ್ನಲ್ಲಿ ಅಂದರೆ GDS, Indian post ಆಫೀಸ್ನಲ್ಲಿ GDS ಅಂತೇಳಿಕೆ ಅಪ್ಲಿಕೇಶನ್ ಜನವರಿಯಲ್ಲಿ ಬಿಟ್ಟಿದ್ದರು. ಎಲ್ಲರೂ SLC ಮುಗಿದಿರೋಂಥ ವಿದ್ಯಾರ್ಥಿಗಳು ಈ GDS application ಸಲ್ಲಿಸಿರ್ತೀರಿ. ಸಲ್ಲಿಸಿದ ಮೇಲೆ ಇಂಡಿಯನ್ ಪೋಸ್ಟ್ ಆಫೀಸ್ ಅಂದ್ರೆ ಗೊತ್ತಾಗಿರ್ಬೋದು ನಿಮ್ಮದು. ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಭಾರತೀಯ ಅಂಚೆ ಇಲಾಖೆ ಅಂತ ಹೇಳ್ಬೋದು. ಹಾಗೆ ಈ ಇಂಡಿಯನ್ ಪೋಸ್ಟ್ ಆಫೀಸ್ನಲ್ಲಿ GDSನಲ್ಲಿ ಈಗ ಮೆರಿಟ್ ಲಿಸ್ಟ್ ಬಿಟ್ಟಿದ್ದಾರೆ. SLC ಮುಗಿದಿರುವಂಥ ವಿದ್ಯಾರ್ಥಿಗಳು ರಿಸಲ್ಟ್ ಕನ್ಸಿಡರ್ ಮಾಡಿ ಮೆರಿಟ್ ಲಿಸ್ಟ್ ಬಿಟ್ಟಿರ್ತಾರೆ. ಆ ಮೆರಿಟ್ ಲಿಸ್ಟನ್ನು ಯಾವ ರೀತಿ ಚೆಕ್ ಮಾಡಬೇಕು, ನಿಮ್ಮ ಮೊಬೈಲ್ ಮೂಲಕ ನೀವು ಯಾವ ರೀತಿ ನೋಡ್ಬೇಕು ಅನ್ನೋದು ಈ ವಿಡಿಯೋ ಮೂಲಕ ನಾನು ತಿಳಿಸ್ಕೊಡ್ತೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸ್ಕಿಪ್ ಮಾಡಿದ್ರೆ ನೀವು ಅಲ್ಲಿ ಲಿಸ್ಟ್ ಓಪನ್ ಮಾಡೋಕ್ಕೆ ಆಗೋದಿಲ್ಲ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲಿಗೆ ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ ಅಥವಾ ಕ್ರೋಮಿಗೆ ಹೋಗಿ ಸರ್ಚ್ ಬಾಕ್ಸ್ನಲ್ಲಿ ಏನು ಮಾಡ್ತೀರ ಅಂದ್ರೆ ಇಂಡಿಯನ್ ಪೋಸ್ಟ್ ಆಫೀಸ್ ಅಂತ ಸರ್ಚ್ ಮಾಡಿ. ಇಂಡಿಯನ್ ಪೋಸ್ಟ್ ಆಫೀಸ್ ನೋಡ್ಬೋದು, ನಾನು ಸರ್ಚ್ ಮಾಡ್ತೀನಿ ಇಂಡಿಯನ್ ಪೋಸ್ಟ್. ಈ ಸರ್ಚ್ ಮಾಡಿದ್ರೆ ಮೇಲ್ಗಡೆ ಸ್ವೈಪ್ ಮಾಡಿ ಈ ರೀತಿ ಓಪನ್ ಆಗುತ್ತೆ. ಮೇಲ್ಗಡೆ ಸ್ವೈಪ್ ಮಾಡಿ ಇಲ್ಲಿದೆ ನೋಡಿ, Indian post office GDS online ಅಂತೇಳಿ ನಾನು ಮಾರ್ಕ್ ತೋರಿಸಿರ್ತೀನಿ ನಿಮಗೆ, ನೋಡ್ಬೋದು. ಮೇಲ್ಗಡೆ ಸ್ವೈಪ್ ಮಾಡಿ, ಯಾಕೆ ನಂದು ಕೆಳಗಡೆ ಬಂತು, ಸಾರಿ. ಇಲ್ಲಿ ಮಾರ್ಕ್ ಮಾಡಿರ್ತೀನಿ, ನೋಡ್ಬೋದು ನೀವು, ನೋಡ್ಬೋದು. ಇಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ, ಸರಿಯಾಗಿ ಮಾರ್ಕ್ನೂ ಬರ್ತಾಯಿಲ್ಲ ನೋಡಿ. ಇಲ್ಲಿದೆಲ್ಲ Indian post office GDS online ಅಂತೇಳಿ ಇಲ್ಲಿ ಕ್ಲಿಕ್ ಮಾಡಿ. ಇಂಡಿಯನ್ ಪೋಸ್ಟ್ ಅಂತ ಸರ್ಚ್ ಮಾಡಿದಾಗ ಈ ರೀತಿ ಪೇಜಸ್ ಓಪನ್ ಆಗುತ್ತೆ ಸ್ನೇಹಿತರೆ, ನೋಡ್ಬೋದು. ಮೇಲ್ಗಡೆ ಸ್ವೈಪ್ ಮಾಡಿ, ಸ್ವೈಪ್ ಮಾಡಿದಾಗ ನೋಡ್ಬೋದು ಇಲ್ಲಿ GDS online engagement schedule January 1 January 2025 short list candidate ಅಂತ ಹೇಳಿಕೆ ಕೆಳಗಡೆ ಇದೆಯಲ್ಲ, ನಾನು ಮಾರ್ಕ್ ತೋರಿಸ್ತಾ ಇರ್ತೀನಿ ನೋಡಿ, ನೀವು ನೋಡ್ಬೋದು. ಇಲ್ಲಿ ಮಾರ್ಕ್ ತೋರಿಸ್ತೀನಿ. ಇಲ್ಲಿ ಪ್ಲಸ್ ಐಕನ್ ಇದೆಯಲ್ಲ, ಆ ಪ್ಲಸ್ ಐಕನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ನೋಡ್ಬೋದು, ನಾನು ಕ್ಲಿಕ್ ಮಾಡ್ತೀನಿ, ನೀವು ಕ್ಲಿಕ್ ಮಾಡಿ. ಹಾಗೆ ಇಲ್ಲಿ ನಮ್ಮ ಕರ್ನಾಟಕ ಅಂತ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕರ್ನಾಟಕ ಅಂತಿದೆ ನೋಡಿ, ಇಲ್ಲಿ ಪ್ಲಸ್ ಐಕನ್ ಇದೆ, ಆ ಪ್ಲಸ್ ಐಕನ್ ಮೇಲೆ ನೀವು ಕ್ಲಿಕ್ ಮಾಡಿಕೊಳ್ಳಬೇಕಾಗುತ್ತೆ. ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ನಿಮಗೆ ಕರ್ನಾಟಕದಲ್ಲಿ ಇರುವಂಥ ಅಂದ್ರೆ ಶಾರ್ಟ್ ಲಿಸ್ಟ್ ಬಿಟ್ಟಿರ್ತಾರೆ, ಅದು PDF open ಆಗುತ್ತೆ. ನೋಡ್ಬೋದು, ಈಗ PDF open ಆಗುತ್ತೆ. ನಿಮ್ಗೆ ಕೂಡ ತೋರಿಸ್ತೇನೆ ನಾನೀಗ. ನೋಡ್ಬೋದು ಸ್ನೇಹಿತರೆ, ಈ ರೀತಿ ಪೇಜಸ್ ಓಪನ್ ಆಗುತ್ತೆ. ನೋಡ್ಬೋದು, GDS ಅತ್ತೆ ಆನ್ಲೈನ್ ಅತ್ತೆ ಮೇಲ್ಗಡೆ ಇದೆ. ನೋಡ್ಬೋದು, ನೀವು ಮೆರಿಟ್ ಲಿಸ್ಟ್ ನೋಡ್ಬೋದು. ಇಲ್ಲಿ ನೋಡ್ಬೋದು ನೀವು, ರಿಸಲ್ಟ್ 99 ಇದೆ, 99.04 ಇದೆ.
ಸ್ನೇಹಿತರೆ, ಇದೆಲ್ಲ ನೀವು ಎಲ್ಲ PDF open ಆಗಿರುತ್ತೆ, ಎಲ್ಲ ನೀವು ಚೆಕ್ ಮಾಡಿಕೊಳ್ಬೇಕಾಗುತ್ತೆ. ನೋಡ್ಬೋದು ಸ್ನೇಹಿತರೆ, ಇಲ್ಲೆಲ್ಲ ರಿಸಲ್ಟ್ಗಳು ನೋಡ್ಕೊತ ಹೋದರೆ ತಲೆ ತಿರುಗುತ್ತೆ. SLC ಯಾರೆಲ್ಲ 90 ಮೇಲಿದೆ, ಅಬೋವ್ ಅಂದರೆ 85 ಮೇಲಿದೆ, ಅವರಿಗೆಲ್ಲ ಲಿಸ್ಟ್ನಲ್ಲಿ ಕೂತಿರ್ಬೋದು. ಒಂದು ಬಾರಿ ಚೆಕ್ ಮಾಡಿಕೊಳ್ಳಿ. ನೋಡ್ಬೋದು, 98 ಇದೆ, 99 ಇದೆ, 98, ಆಲ್ಮೋಸ್ಟ್ ಅಲ್ಲಿ 99, 90 ಅಷ್ಟೇ ಇದೆ. ಆದರೆ ಇದು ಕೊನೆಯ ಕಾಪಿ ಅಲ್ಲ, ಇದು ಇನ್ನೂ ಇದರಲ್ಲಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಐತೆ. ಯಾಕಂದರೆ ಫೇಕ್ ರಿಸಲ್ಟ್ ನೀಡಿರ್ತಾರೆ, ಇನ್ನೂ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಇರುತ್ತೆ. ಆ ಡಾಕ್ಯುಮೆಂಟ್ಸ್ ಯಾರ್ದು ಕರೆಕ್ಟ್ ಇರೋದಿಲ್ಲ ಅವರಿಗೆ ತೆಗೆದು ಹಾಕುತ್ತಾರೆ. ಹಾಗೆ ಇನ್ನೂ 5 ಲಿಸ್ಟ್ ಬಿಡೋರಿದ್ದಾರಂತೆ. ಆ 5 ಲಿಸ್ಟಲ್ಲಿ ನಿಮ್ಮದು ಕೂಡ ಹೆಸರು ಇರ್ಬೋದು. ಅಬೋವ್ 85 ಅಂತ SLC ಇದ್ದವ್ರದ್ದು ಹಾಗೇ ಆಗುತ್ತೆ. ನೋಡ್ಬೋದು ಸ್ನೇಹಿತರೆ, ಮೇಲುಗಡೆ ಸ್ವೈಪ್ ಮಾಡಿ, ಇದು ಮೊದಲನೇ ಲಿಸ್ಟ್ ಆಗಿರುತ್ತೆ. ಇದು ಯಾರ್ದಪ್ಪ ನೋಡ್ಬೋದು ಇಲ್ಲಿ ನೀವು 100ಕ್ಕೆ 100 ರಿಸಲ್ಟ್ ಇದ್ದವರು ಕೂಡ ಇದರಲ್ಲಿ ಇಂಡಿಯನ್ ಪೋಸ್ಟ್ ಆಫೀಸ್ನಲ್ಲಿ ಅಪ್ಲಿಕೇಶನ್ ಹಾಕಿರ್ತಾರೆ. ನೋಡ್ಬೋದು ನೀವು ಕಣ್ಣಾರೆ ನೀವು ನೋಡ್ತಾ ಇದ್ದಿರ್ತೀರಿ. ನೀವು ಇಲ್ಲಿ ರಿಸಲ್ಟ್ ಎಲ್ಲ ನೋಡ್ಬೋದು. ನೀವು ಒಂದು ಸರ್ತಿ ನಿಮ್ಮ ಹೆಸರು ಕೂಡ ನೋಡಿಕೊಳ್ಳಿ ಇದೇನಂಥೇಳಿ. ಹಾಗೆ ಕೆಳಗಡೆ ರಿಸಲ್ಟು ಕೂಡ ಕಡಿಮೆ ಇರ್ಬೋದು ನಾವು, ಯಾಕಂದರೆ ಫಸ್ಟ್ನೇ ಪೇಜ್ ನೋಡ್ತಾ ಇದ್ದೀವಲ್ಲ. ನೋಡ್ಬೋದು ಇಲ್ಲಿ OBC 98 ಇದೆ, UR 98 ಇದೆ, SC ST ನೋಡ್ಬೋದು, ST student 98 ಇದೆ, SC student 97, 99 ಕೂಡ ಇದೆ. ಇದು ಕೊನೆಯ ಕಾಪಿ ಅಲ್ಲ, ನೀವೇನು ತಲೆ ಕೆಡಿಸುವ ಹಾಗೆ ಇಲ್ಲ. ಇನ್ನೂ 5 ಲಿಸ್ಟ್ ಬರ್ತಾವಂತೆ. ಆ 5 ಲಿಸ್ಟ್ ಕೂಡ ನೀವು ಚೆಕ್ ಮಾಡಿಕೊಳ್ಬೋದು. 5 ಲಿಸ್ಟ್ ಬಿಟ್ಟು ಪ್ರತಿಯೊಂದು ಸರ್ತಿನೂ ನಾನು ನಿಮಗೆ ವಿಡಿಯೋ ಮಾಡ್ತಾ ಇರ್ತೀನಿ. ನೀವು ಕೂಡ ನಾವು ಯಾವ ರೀತಿ ಪ್ರೊಸೀಜರ್ ಹೇಳ್ತೀವಿ ಅದೇ ರೀತಿ ಪ್ರೊಸೀಜರ್ ಅಪ್ಲೈ ಮಾಡಿ ನೋಡಿ. ನೋಡ್ಬೋದು ಸ್ನೇಹಿತರೆ, ಈ ರೀತಿ ಇರುತ್ತೆ. ಎಲ್ಲ ರಿಸಲ್ಟ್ ನೋಡಿದ್ರೆ ತಲೆ ತಿರುಗ್ತಾ ಇರುತ್ತೆ ನಿಮಗೂ ಕೂಡ. ಒಂದು ಬಾರಿ ಕೂಡ ನೀವು ಕೂಡ ಚೆಕ್ ಮಾಡಿ ನೋಡ್ಬೋದು. ಇಷ್ಟೆಲ್ಲ ವಿವರ್ಸೋಕೆ ಈ ವಿಡಿಯೋದಲ್ಲಿ ಆಗೋದಿಲ್ಲ, ಭಾಳ ಲೆಂತಿ ಆಗುತ್ತೆ. ನೀವು ಕೂಡ ನಾ ಯಾವ ಥರ ಯಾವ ರೀತಿ ಹೇಳಿರ್ತೀನಿ ಆ ರೀತಿ ಓಪನ್ ಮಾಡಿ ನೋಡಿಕೊಳ್ಳಿ, ನಿಮ್ಮದು ಕೂಡ ಹೆಸರು ಇದೆಯೇನಂತೇಳಿ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಮೆರಿಟ್ ಲಿಸ್ಟ್ ಓಪನ್ ಮಾಡ್ಬೇಕಂತ ತಿಳಿದುಕೊಂಡ್ರಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಅವರು ಕೂಡ ಇಂಡಿಯನ್ ಪೋಸ್ಟ್ ಆಫೀಸ್ನಲ್ಲಿ ಅಪ್ಲಿಕೇಶನ್ ಹಾಕಿರುತ್ತಾರೆ, ಅವರು ಕೂಡ ಚೆಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.